Hi guys, welcome back to my another new vlog. ಬನ್ನಿ, ಇವತ್ತು vlog ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮಗ ಆಲ್ರೆಡಿ ರೆಡಿಯಾಗಿ ಟಿಫನ್ ಮಾಡ್ತಾವನೆ.
ಇನ್ನು ಬೇಗ.
ಗುರುವಾರ ಸೇವೆ ಪೂಜೆ ಮಾಡಿದ್ದಾರೆ ನಮ್ಮ ಮೇಡಮ್ ಅವರು. ಅದಕ್ಕೆ ನಮ್ಮ Samrat ಅವರು ಬ ನಮಸ್ಕಾರ ಹಾಕೊಂಡು ಬಟ್ಟಿಕೊಂಬತ್ತವ್ರೆ. ಬನ್ನಿ ಹೋಗೋಣ ಸ್ಕೂಲ್ಗೆ. ಹಲೋ ಬೈಲಿ.
ಹಿಂಗಿರೋದು ಸೋತಿರುತ್ತೆ.
ಹಾ.
ಅದೇ ಬೇಕು ಅದೇ.
ಏಯ್, ಎಲ್ಲದಕ್ಕೂ ಅದೇ ಚಪ್ಪಲಿ ನಿಂಕ ಬೇರೆ ಹಾಕಳ.
ಇಲ್ಲ, ಬೇರೆ ಸಾಕು.
ಪರವಾಗಿಲ್ಲ, ನಾನು ಹೇಳಿದ ಮಾತು ಕೇಳ್ತಾವನೆ.
ಹ್ಮ್.
ಶೂ ಹಾಕಂತ್ಯ? ಇನ್ನೊಂದು ಇತ್ತಲ್ಲ ಚಪ್ಪಲಿ, ಇಲ್ಲ ಅದು?
ಆಗ ಅದು ಕಾಲಕ್ಕೈತೆ.
ಶೂ ಹಾಕಂತ್ಯಾ?
ಹ್ಞೂ, ಶೂ ಹಾಕೊಳ್ತೀನಿ.
ಇನ್ನೊಂದು ಚಪ್ಪಲಿ ಇತ್ತಲ್ಲ, ಅದೆಲ್ಲ?
ಅದ ಕಾಡು.
ಹಾ, ಕಾರು.
ಕಾಡು. ಕಾಡಕೈತೆ.
ಎರಡು ಚಪ್ಪಲಿ ತಾನೇ ಇದ್ದಿದ್ದು ಇನ್ನು?
ಹ್ಞೂ.
ಎರಡು ಕಾರಾಗಿ ಇಕ್ಕಿದ್ಯಾ?
ಕುಚ ಕುಚ.
Car already full cover.
ಬಂದೆ.
ತಿನ್ನಗ. ಕಾಸು ಇಲ್ಲೇ ಇಟ್ಕೊಂಡು ಹೋದಾಗ.
ಹಾ.
ಕಾಸು.
ಎಲ್ಲಿಕ್ತೀಯ?
ಕಾಸು ಎಲ್ಲ ಇಟ್ಕೊಬಿಟ್ಟಿದ್ದೀನಿ.
ಎಲ್ಲ ಇಕ್ಕೊಂಬಿಟ್ಟಿದ್ಯಾ?
ಕಾಸು.
ಹಾ, ಕಾಲಿಕ್ಕೋ.
ಹೋಗ್ತಿದ್ದೆ.
ಕಾಲಿಕ್ಕೋ.
ಪಾಪ ತಗ.
ಯಾಕ?
ನಿಂದೇದು.
ಬೇಡ ನಿನ್ಕ?
ನಿಂದೇದು ಜಿಪ್ಪು.
ನಂದೇನಾ?
ಹ್ಮ್.
ನೀನು ಹೇಳ್ಕೊಬಿಟ್ಟಿದ್ದೀಯ ಪಾಪ ಕಾಸು.
<laughs>
ನಿಧಾನ ನಿಧಾನ ನಿಧಾನ.
ಬಾಯ್ ಮಾಡ್ದಾ?
ಅದ ತಗೊಳ್ಳಿ.
ತೆಗೆದುಡು. ಸಾಕು ಸಾಕು ಸಾಕು, ಗೊತ್ತಾ?
ನಾನು ಹಾಕ್ತೀನಿ.
ಹಾ, ಏಯ್, ಇಲ್ಲಿ ನೋಡು ಮುಂದೆ.
ಗೈಸ್ ಬನ್ನಿ, ಇವಾಗ ಸ್ಕೂಲ್ ಹತ್ರ ಬಂದೆ, ಬಿಟ್ಟು ಹೋಗೋಣ. ನೋಡೋಣ, ಮಗ ಇವತ್ತು ಜೋಶ್ ಆಗಿವನೆ, ಪರವಾಗಿಲ್ಲ ಸ್ಕೂಲ್ ಹತ್ರ ಬಂದ್ರು. ಓಕೆ ಮಗನೇ, ಬಾಯ್. ಪಪ್ಪಿ ಪಪ್ಪಗೆ
ಒಂದು
ಥೂ. ಹಾಂ, ಓಕೆ, ಬಾಯ್ ಬಾಯ್.
ಪಾಪ ಬಾಯ್.
ಗೈಸ್ ಇವಾಗ ಸಾಂಬಾಟನ್ ಬಿಟ್ಟು ಬಂದೆ. ಟಿಫನ್ ಏನು ಮಾಡೋಣ ನೋಡೋಣ. ಟಿಫನ್ ಏನಿಲ್ಲ ಅಂತೆ ಮನೆಗೆ. ಏನು ಮಮ್ಮಿ ಟಿಫನು?
ಒಬ್ಬಟ್ಟು, ಒಬ್ಬಟ್ಟಿನ ಸಾರು,
ಹಾಂ, ಟಿಫಾನೇ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಅನ್ನ ಮಾಡವ್ರೆ ಇವತ್ತು.
ವಡೆ ಮಾಡಬೇಕಿನ್ನ.
ಇನ್ನೂ ವಡೆ ಮಾಡ್ಬೇಕಂತೆ.
ಹೆಸರುಬೇಳೆ ಹಪ್ಪಳ ಮಾಡಬೇಕು.
ಹೆಸರುಬೇಳೆ ಹಪ್ಪಳ, ಫುಲ್ ಎಲ್ಲ ಡಿಸೈನ್ ಡಿಸೈನ್ ಊಟ. ಬಾಕ್ಸಿಗೆ ಮಾತ್ರ ಚಪಾತಿ. ನಮಗೆ ತಿನ್ನೋಕ್ಕೆ ನಮ್ಮ ಮಗಂಗೆ ಇಡ್ಲಿ ತಂದಿದ್ದೆ ಎರಡು, ಒಂದು ಮಿಕ್ಕೈತೆ, ಒಂದು ನಾನೇ ತಿನ್ಕೊಂಡು. ಇವಾಗ ರಾತ್ರಿಗೆ ಬಂದರೆ ಒಬ್ಬಟ್ಟು ಎಲ್ಲ ರೆಡಿಯಾಗಿರುತ್ತೆ.
ಇವಾಗ ಅನ್ನ ಒಬ್ಬಟ್ಟಿನ ಸಾರು.
ಅನ್ನ ಒಬ್ಬಟ್ಟಿನ ಸಾರು ಆಗೈತಂತೆ. ನಮ್ಮ ಅಚ್ಚ ನಮ್ಮ ಅಂಟಿ ಎಲ್ಲ ಬರ್ತಾವ್ರೆ, ಅದಕ್ಕೆ ಒಬ್ಬಟ್ಟು ಮಾಡವ್ರೆ. ನಮ್ಮ ಬಾಸ್ ಹಾಲು ಎತ್ಕೊಂಡು ಇನ್ನು ಇವಾಗ ಬರ್ತಾವ್ರೆ.
ಅಪ್ಪ, ನಾನು ಸ್ನಾನಕ್ಕೆ ಹೋಗ್ತೀನಿ, ಆಮೇಲೆ ಹೋಗೋಕೆ ಮಾಡ್ಕೊಂತಾನ.
ನಮ್ಮ ಮೇಡಮ್ ಅವ್ರು ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ.
ತಿಂಗಳು ಯಾಕೆ?
ಕೆಲಸ ಅದೆಲ್ಲ ಮುಗಿಬೇಕಲ್ಲ ಇಲ್ಲ.
ಮನೆ ಟಿಫನ್ ತಿನ್ಕೊಂಡು ಕೆಲ್ಸಕ್ಕೆ ಹೋಗೋಣ. ಏನು ಸಾರ್? ಸಾರ್ Samrat sir, ಹಾ Samrat ಸರ್, ಅದೇ ನಂಗೆ ಬೀಜತ್ತ ಇದ್ಯಾ? ಎತ್ಕೊಂಬ ಜೆ ಸಿ ಬಿ ಹೋಗನ್ ಮನೆಕ.
One, two, three, four.
ಎತ್ಕೆ ಎತ್ಕ ಬೇಗ. ಹಾ ಗಾಯ್ಸ್ ಸ್ವಲ್ಪ ಬೇಗ ಬಂದಿದ್ದೆ, ನಮ್ಮ ಅಚ್ಚನ್ ಬಂದವನೇ, ನಮ್ಮ ಆಂಟಿ ನಮ್ಮ ಅಚ್ಚನ ಊರಿಂದ ಬಂದವ್ರೆ ಅಂತ. ಇವನ್ ನೋಡ್ರಿ ಇಲ್ಲಿ ಆಟ ಆಡ್ತಾವನೆ. ಬಾರ ಅಂದ್ರೆ ಫೈವ್ ಮಿನಿಟ್ಸ್ ಅಂತವನೆ.
ಬರ್ತೀನಿ.
ಹಾಂ
ಐದು ನಿಮಿಷ ಐದು ನಿಮಿಷ ಬರ್ತೀನಿ ಪಾಪ.
ಏನ ಫೈವ್ ಮಿನಿಟ್ಸಾಗಿ ಬರ್ತೀಯಾ?
ಹ್ಞೂ. ಪಾಪ
ಬಾ ಹೋಗೋಣ
ಜೆಸಿಬಿ
ಬಾ, ಮಾಮ ಕರೀತಾವನೆ ಬಾ, ಮಾಮನ್ ಬಿಟ್ಟು ಬರ್ಬೇಕಂತೆ. ಹಾ ಹೋಯ್ ಬರ. ಹಾ ರಿವರ್ಸ್ ಹಾಕಂತಾಯ್ತಾ?
ಬಾಬಾ ಪಿಂ ಪಂ ಪನಾಂ ಪಿಂ ಪಿಂ
ಅಬ್ಬಬ್ಬ ನೋಡ್ರಿ ಹೆಂಗ ಅವನೇ ಒಡ್ನನ್ ಮಗ ಅವನು. ನಮ್ಮ ಮನೆಗೆ ಅಲ್ಲೇ ಮನೆಗೆ ಎಲ್ಲ ಅವನೇ ಅಂತ ಒರ್ಸ್ಕೊಂತ ಅವನೇ. ಮನೆಗೆ ಅಲ್ಲೇ ಎಲ್ಲ ಅವನೇ ಅಂತ ಬಂದು ಅನ್ಕೊಂಡವ್ರೆ. ನಾನು ಹೋದ್ರೆ ಎಲ್ಲಿ ಅವನು ಅಂದರೆ ಎಲ್ಲೊಂದು ಇಲ್ಲೇ ಆಚೆ ಅವನು ನೋಡು ಅಂದ್ರೆ ನೋಡ್ರಿ ಇಲ್ಲೋ ಆಟ ಆಡ್ತಾವನೆ. ಹುಡ್ಕೊಂಡು ಬಂದರೆ ಹಾಂ ಹೇಳ್ಬಿಟ್ಟು ಬಂದ ಮನೆಗೆ ಆಡಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅಲ್ಲೇ ನಿನ್ನ ಮಾಮ ಜೊತೆ ಇದ್ಯಾ ಅಂತ ಅನ್ಕೊಂಡವ್ರೆ. ನೀನು ನೋಡಿದ್ರೆ ಇಲ್ಲಿ ಬಂದು ಸುತ್ತಾ ಇದ್ಯಾ ಮಣ್ಣಲ್ಲಿ. ಒಡ್ನನ್ ಮಗನೇ ವೈಟ್ ಬಟ್ಟೆ ಹಾಕಿರೋದು, ಕಲರ್ ನೋಡೋದು ಹೆಂಗೈತೆ.
ಪನಾಂ
ಹಾ
ಇವ ಫೋಟೋ ಬರ
ಏನದು ಮಾಡ್ತಾ ಇರೋದು?
ತೂತು.
ತೂತು
ಹ್ಮ್
ಬಾ ಬೇಗ ಹೋಗೋಣ ಮನೆಗ, ಸಾಕ್ ಬಾ. ಹೋಯ್
ಕೊಡು ನಾನು ಇದು ಇದನ್ನು
ಅದು ನಡಿಬೇಕಾ ಫೋಟೋ?
ಇದು ಇದು
ಹಾ ಸಾಕ್ ಬಾ ನಡಿ ಹೋಗೋಣ ಬಾ, ಕಮಾನ್ let's go.
ಇಲ್ಲ ಇಲ್ಲ ಫೋಟೋ ಇದ್ದಿರೋದಿಲ್ಲ.
ಫೋಟೋ ಹಿಡ್ದಿದ್ದೀನಿ ಬಾ, ನಾನು ತೋರಿಸ್ತೀನಿ. ಹೋಯ್
ಇವಾಗ ಇಡಿ ಪಾಪ ಇದು
ಹಾಂ ನಿಂದಿಡಿಬೇಕಾ ಅದು ಹಿಡಿಬೇಕಾ?
ಇದು ಇದು ಮೊನ್ನೆ ಮೊನ್ನಾಕಿದ್ದೀನಿ.
ಹಾಂ ಅದ್ರದ್ದು ಫೋಟೋ ಹಿಡಿಬೇಕಾ?
ಇಲ್ಲ ಬೇಡ.
ಸಾಕು ಬಿಡು, ಸಾಕು ಬಾ, ಸಾಕು ನಂಕ. ಹಾಂ ಹಿಡೀದೆ ಇವಾಗ. ಹಾಂ ಹಿಡ್ದಿದ್ದೀನಿ ಬಾ.
ಯಾರಿಂದ ಅಕ್ಕ ಆಯ್ತೀನಿ ಅಮ್ಮಮ್ಮ.
ಹಾಂ ಸಾಕು ನಡಿ. ಹಾಂ ಏನೋ?
ನೀನು ಹೊರಬೇಕು. ಒನ್ ಟು ಒನ್ ಹಿಂಗಿರ್ಬೇಕು.
ಹಾಂ
One two one.
One two three go. ಡಿಗು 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 ಡಿಗು. ಗೆದ್ದ
ಹ್ಮ್ ಪಾಪ, ನೀವು ಒಂದು ಒಂದು.
ಒಡ್ ನನ್ನ ಮಗನೇ, ಅಲ್ಲಿ ನೀಟಾಗಿ ತಳ್ಳಿ ಕಾಲು ನಡಿ. ಏಯ್ ಕಾಲು ನೀಟಾಗಿ ತೊಳ್ದಿಲ್ಲ ಬಾ ಇಲ್ಲಿ ನೋಡಿ, ಹಿಂದೆ ಕಡೆ ಎಲ್ಲ ತೊಳ್ದಿಲ್ಲ, ತೊಳಿ ನೀಟಾಗಿ. ಅಮ್ಮನ್ ಮಾತಾಡ್ಸಿ ಬಾ Samrat.
ಏಯ್, ಕಿತ್ತೋಗುತ್ತೆ ಅದು ಎಲ್ಲ.
ಅಲ್ಲ ನೋಡ್ರಿ, ಅವ್ನು ಒಡ್ ನನ್ನ ಮಗ ಆಡ್ತಾ ಇರೋದು.
ಅಲ್ಲಿ ನೋಡು, ಅದ ನೋಡು, ಪಾಪ ಏನೋ ಮಾಡ್ತೈತೆ ನೋಡಿ. ಹೋಯ್ತು ಹೋಯ್ತು.
ಕಳ್ಸಿಲೆ ಬಾಯಿಲೆ, ಮಾಮನ್ ಮಾತಾಡ್ಸು.
ಎಲ್ಲ ಬೀಳ್ಸ್ದೆ.
ಹಲೋ ಸಾರ್, ಬನ್ನಿ ಸಾರ್ ಇಲ್ಲಿ. ಮಾಮನ್ ಮಾತಾಡ್ಸ್ತಾ? ಆ ಮಾಮ ಬುವಾ ತಿಂತ ಕೇಳು. ಮಾಮ
ಏ, ನಾವೆಲ್ಲ ತಂದು ತೋರಿಸ್ತಾಪ. ಅದೇ ಹಾಕೋದು.
ನನ್ನ ತೋರ್ಸ್ಕೊಂಡ್ ಬರ್ತಿದ್ದೆ. ಏಯ್,
ಏನ್ ತೋರಿಸ್ತಾ? ಓಯ್
ಹೇಳು ಪಪ್ಪಗ.
ಬಾಯ್ಲಿ. ಓಯ್ ಏನ್ ತೋರಿಸ್ತಾ ಮಾಮಗೆ? ಕಾಲು ಏನ್ ತೋರಿಸ್ತೆ ಮಾಮಗೆ?
ಬ್ಯಾಟ್ ಬಾಲ್ ಆಡ್ತಾ ಇದೆ. ಅಜ್ಜಿ ಹೊಡಿತೈತೆ. ಮೂರ್ನವ್ರ ಅಜ್ಜಿ ಹೊಡಿತೈತೆ. ಏನ್ ಹೊಡಿತೀಯ? ಬಾಲಿಲ್ಲ ಅಲ್ದ ಬಾಲ್ ಐತಿ.
ಡೈಸನ್ನ ಒಂದು ಸೈಡ್ ಸೆಟ್ ಮಾಡ್ರೆ ಒಂದೇ ಸೈಡ್ ಅಂತ ಹೇಳವನೇ ನಮ್ಮ ಅಚ್ಚನೋ ಮಾಡ್ತಾವನೆ. ತಡೀರಿ ನೋಡೋಣ, ಒಂದು ಸೈಡ್ ಮಾಡ್ತಾನ ಇಲ್ಲೋ. ನಾನು ಒಂದು ಸೈಡ್ ಮಾಡಿದ್ರೆ ಎಲ್ಲ ಕಡೆ ಆಗುತ್ತೆ ಅಂತೇಳಿ. ತಡಿ ಬಾಯ್, ಬಾಮ ಬಾಮ ಮಾಡ್ತಾನಂತೆ ಬಾಯ್.
ಏನ್ ಮಾಡ್ತೀಯ?
ಓಯ್ ಬಾಯ್ಲಿ,
ಅಲ್ಲ ನೋಡು, ಪಪ್ಪ ಕರಿತೈತೆ ನೋಡು, ಪಪ್ಪ ಕರಿತೈತೆ ನೋಡು.
ಒಂದು ನಿಮಿಷ ಬತ್ತೇ ಬರಲ್ಲ ಇವಾಗ.
ಇದು ಇಲ್ಲ, ಒಂದು ಮೂರು ನಾಲ್ಕು ಒಂದು ಫೋರ್ ಫೈವ್ ತ್ರೀ ಫೋರ್.
ಇರೋ, ಇನ್ನ ಎರಡು ಐತ್ ಮಾಡ್ತೀನಿ.
ಬಿಡ ಬಿಡ.
ಇರಿ ಇರಿ, ಹಾಗೆ ಹೋಯ್ತೀರ, ಹಾಗೆ ಹೋಯ್ತೀರ.
ಆಗೋಯ್ತಂತೆ ಬೈಲ್ ನೋಡೋಣ. ಮಾಮ ಚಾಲೆಂಜ್ ಆಕೈತೆ, ಗೆಲ್ಲುತ್ತಾ ಇಲ್ಲ ಬೈಲಿ. ಬಿದ್ದೋತಾ ಇವನೇ ನಮ್ಮ Samrat. ಮಾಡುತ್ತಾ ಇಲ್ಲ ಮಾಮ? ಗೆಲ್ಲುತ್ತಾ ಏನು?
ಗೆತ್ತುತ್ತಲ್ಲ.
ಅಲ್ಲ, ಕವರ್ ಕವರ್ ಅದ್ರ ಸೇರ್ಸ್ಕೊಂಡ.
ಗೆಲ್ತಾ ಇಲ್ವಾ? ಇಲ್ಲಿ ಕುಚ್ಚ ನೀನು ನೋಡೋಣ ನಾವು ಒಂದು ನಿಮಿಷ ಮಾಡುತ್ತಾ ಇಲ್ಲ ಅಂತ. ಇಲ್ಲಿಂದಾನೇ ಕುಚ್ಚ ನೋಡ್ಬೇಕು.
ಅಯ್ಯ, ನ್ಯೂಸ್ ಪೇಪರ್ ಎತ್ಕೊಳಕ್ ಬಂದೆ.
ಓಕೆ ಓಕೆ.
ಓಕೆ.
ಮತ್ತೆ ಯಾಕೆ ಎಲ್ಲಿ ಹೋಗ್ತಾ ಇದ್ಯಾ? ಇದು ಕುಚ್ಚೋ ಸೈಲೆಂಟ್ ತೀಟೆ ಮಾಡಬಾರ್ದು ನೀನು ಹೋಗಿ.
ಒತ್ತು ಮಾಮ, ನೀನು ಓದ್ತಾಗಿಲ್ಲ ಕೊಡು.
ಹಾ ಇರೋ.
ನೀನು ಓದ್ತಾಗಿಲ್ಲ ಬೇಕು.
ಬೈಲ್ ಮಾಮ ಇನ್ನೂ ಔಟ್ ಆಗಿಲ್ಲ ಬಾ, ಇನ್ನೂ ಟೈಮ್ ಐತೆ ಮಾಮಗೆ. ಮಾಮ ಔಟ್ ಆದಾಗ ನಿನ್ಗೆ ಹೇಳ್ತೀನಿ, ಅವಾಗ ನೀನು ಆಡು ಆಯ್ತಾ? ಮಾಮ ಔಟ್ ಆದಾಗೆ ನೀನು
ಇದು ಬಂಡೆ ಪಾಪ.
ಎಲ್ಲೋತ್ಯಾ?
ಬಾಲ್.
ಓ ಏಯ್, ಅವ್ನು ನಮಗೂ ಹಂಗೆ ಮಾಡೋದು ಹತ್ತಾ.
ಅವನು ಎತ್ತು ಇದ್ರೆ ಡುಗುಡುಗು ಅಂತ ಹೋಗ್ತಾ ಇರ್ತಾನೆ ಅವನು.
ಹ್ಮ್.
ಎತ್ಕೊಂಡ್ರೆ ಮೇಲೆ ಕಲಿತಾವನೆ ಹಂಗೆ.
ಕಿಡಿಚುಮ್ಮ. ಅವನು ಹತ್ತೋದೇ ನಮ್ಮ ಯಾರು ಏನೇ ಆದ್ರೂ.
ಅಥವಾ ಹೋಗೋಣ ಕ್ರಿಕೆಟ್ ಆಡು. ದೂರ ಹೊಡಿ.
ಎಲ್ಲ ಆಯ್ತು ಮೂರ್ ಕಡೆ.
ಒಂದೇ ಕಡೆ ಮಾಡ್ಬಿಟ್ಟವನೇ ಗಾಯ್ಸ್, ಎಲ್ಲ ಕಡೆ ಆಗಿಲ್ಲ. ಒಂದ್ ಕಡೆ ಮಾಡಿದ್ರೆ ಎಲ್ಲ ಕಡೆ ಆಗ್ಬೇಕು. ಅದು ಯಾಕೆ ಇವೆಲ್ಲ ಡಮ್ಮಿ ಆಗ್ಬಿಟ್ಟವೆ?
ಪಾಪ.
ತಗ ಮಾಮ.
ಹೊಡಿ.
ಬೋ ಹೊಡೆದಾಕ್ತೀಯ ಆಮೇಲೆ ಕೊಡಿಲಿ.
ಪತ್ತೆಲ್ಲ ನೀರು ಹೋದೆ.
ಅಲ್ಲ ಕಡೆ ಹೋಗ, ಆ ಕಡೆ ಆ ಕಡೆ ಹೋಗಪ್ಪ. ಹೊಡಿತಾ
ಕೊಡಿ.
ಇವಾಗ ಹಾಕ್ತೀನಿ, ಮೆಲ್ಲಗೆ ಹಾಕ್ತೀನಿ ನೋಡಿ. ಹೇಳ್ತಲ್ಲ ಕೆಳಗಡೆ ಹೊಡಿತಾ ಇಲ್ಲ, ನೀನ್ ಮೇಲೆನೆ ಹೊಡಿತಾ ಇದ್ದ.
ಬಾ ಸೋಮೇಲೆ ಬಾ ಬಾ.
ಎಲ್ಲ ಶೀತ್ಯ.
ಇಲ್ಲ ಅಲ್ಲ ಎಸಿತ್ಯ.
ಇನ್ನ ಹಿಂದಕ್ಕೆ ಹೋಗು.
ಬರಲ್ಲ ನಿಂಗೆ ಹೊಡೆಯಕ್ಕೆ.
ಓ ಕಳ್ಳ ಮಗ, ಅವ್ನಿಗೆ ಆಡಕ್ ಬರಲ್ಲ ಏನಿಲ್ಲ.
ಅಲ್ಲೇ ಹೋಗ್, ಹತ್ಕೋಗ್, ಅಲ್ಲೇ ಹೊಡಿ.
ಮೂರು ಜನ ಎರಡು ಹಾಕಿದ್ದು ಇದ್ದಾವೆ ಅಂದಿದ್ದಕ್ಕೆ ಎರಡು ಎರಡು ಹಾಕಿದ್ದು ನೀನು.
ವಾ ಹೊಡ್ದ ಕೊನೆಗೂ ಫೈನಲಿ. ಶೆಟ್, ಹೊಡೆದಿಲ್ಲ. ವಾವ್
ಹೋಗೋದಷ್ಟೇ. ಹದಿನೈದು ದಿವಸ ಆಗೈತೆ.
ಹಾಯ್ ಬಾಯ್ಲಿ
ಹದಿನೈದು ದಿನ ಕೊಟ್ಬಿಡ್ತಾರ
ಕಂಟೆಂಟ್ ಆಗುತ್ತೆ.
ಹಾ.
ಬೈ ಮಮ್ಮಿ ವಿಡಿಯೋ ಕಂಟೆಂಟ್ ಆಗುತ್ತೆ. ಚುಮ್ಮ ಹಾಕ್ಸವನೆ.
ಚಿಮ್ಮದು.
ಪೈ ಮಮ್ಮಿ ಚಿಮ್ಮ ಹಾಕ್ಸ ನೋಡಮ್ಮ ಹೆಂಗ ಹಾಕ್ಸವನೆ ಹೆಂಗ ನೋಡಲ್ಲ, ಸಿಂಹ ಥರ ಐತೆ ಅದು, ಗು ಗು ಗುಮ್ಮ ಥರ ಐತೆ ಅದು.
ಅದೇ ನೋಡು, ಕಾಣಿಸೋದೇ ಇಲ್ಲಲ್ಲ ಏನನ್ನ. ಎಲ್ಲಿ ನೋಡ ಸಿಂಹ ಥರ ಬಾಯಿಲ್ಲ ಕಣ್ಣಿಲ್ಲ.
ಅದೆಲ್ಲ ಇದ್ರ ಹತ್ರ ತಮಿಳ್ನಾಡಲ್ಲಿ ಹೋಗ್ಬಿಟ್ಟು ಹಾಕ್ಸ್ಕೊ ಬಂದಿರೋದು.
ಓ ಅದೇ ಅಲ್ಲಿ ಅಲ್ಲಿಗೆ ಹೋಗಿದ್ದೆ, ಇದೊಂದು ಗುರ್ತು ಅಂತ.
ಹ್ಞೂ ಅಲ್ಲಿ ನೋಡ ಸಿಂಹ ಥರ ಐತೆ ಅದು ನೋಡಿ.
ಹಾಂ
ಶರ್ಟಿಂಗ್ ಅನ್ನ
ಇದಕ್ಕೆ ಅದೇ ಇದು ಬಾಲೆ ಹಾಕಿದಾಗ
ನೋಡು
ಹಾಂ ಏನಪ್ಪ ಸಿಂಹದ ಮುಖ ಎಲ್ಲ ಎಲ್ಲಿ ಸರಿಯಾಗೈತೆ ಮುಖ?
ಅಯ್ಯಪ್ಪ ಸ್ವಾಮಿ ಬರ್ದಾಗ ಹಾಕ್ಸಿರೋದು. ಸಿಂಹ ಥರನೇ ಕಾಣ್ತದೆ,
ಆ ಸಿಂಹ ಥರ ಆಯ್ತು, ಯಾರಾದರೂ ಹೇಳ್ರು ಅದು.
ಸಿಂಹ ಥರನೇ ಇಲ್ಲ ಅದು.
ನೋಡಿ ಫ್ರೆಂಡ್, ಸಿಂಹ ಹಾಕ್ಸ್ಕೊಂಬರ ಅಂದ್ರೆ ಗುಮ್ಮ ಹಾಕ್ಸ್ಕೊಂಬಂದವನೇ ಅವನು.
ಅದ್ಮೇಲೆ ಏನೇ ಗೆರೆ ಹಿಂಗೈತೆ ಅವ ನೋಡಮ್ಮ ಸಿಂಹ ಥರ ಐತೆ.
ಹೆಂಗೈತಮ್ಮ?
ಏನೋಪ್ಪ ಏನೋ ಫೇಸ್ ಇದ್ದಂಗೆ ಐತೆ.
ಏನಪ್ಪ ಎಸ್ ಏನಮ್ಮ
ಏನಪ್ಪ ಸರ್, ಏನ್ ಹೇಳಕ್ಕದ?
ಏನೋ ಫೇಸ್ ಯಾರಿಗ್ ಗೊತ್ತು.
ಏನೋ ಅದ್ ಥರ ಐತೆ
ನೋಡೋ ಮೂಗೈತೆ, ಕಣ್ಣು, ಬಿಯರ್ಡ್ ಐತೆ, ಕೂದಲು.
ಚಿಮ್ಮ ಅರ್ಧ ಅರ್ಧ ಚಿಮ್ಮ ಅಂತೆ ಅವನು. ಎಲ್ಲೋಗಿದ್ದಲೇ ಕಾರ್ ಬೀಗ ಇಲ್ಲಲೇ?
Samrat ಹೇಳ್ತಾನೆ, Samrat.
ಇಷ್ಟ ಐತೆ ಮನೆಗೆ.
Samrat ಸ್ವಾಮಿ, ಇದೇನಿದು?
ಇದೇನಿದು ಇದೇನಿದು
ಗಮನಿ
ಗೊಂಬೆ ಅಂತ ಹೋಗು.
ಕಾರ್ ಬೀಗ ಇಲ್ಲ
ಕಾಬಿ ಅಲ್ಲಿ
ಎತ್ಕೊಂಬೋಗಲಿ ಇವನ ಅವನೇ ಅವ್ನ ಕಾರ್ ಬೀಗ ಎಲ್ಲ ಲೈಕ್ ಬಂದ ಅವನೇ.
ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕರ್ಕೊಂಬರ್ತೀನಿ.
ಇಲ್ಲಿಟ್ ಬಂದು ಯಾವ್ದಂತ.
ಇಲ್ಲೇ ಇಟ್ಟಿದ್ಯಾ? Okay, thank you, come on let's go. Bye ಮಾಡು ಮಾಮಗೆ,
ನಾನು ಬರಲ್ಲ.
ಮಾಮಾಗ ಬಾಯ್ ಮಾಡೋ ಹೋಗ್ಲಿ. ಹಗ್ಗಿ ಪಪ್ಪಿ ಹಗ್ಗಿ ಕೊಡು ಮಾಮಗೆ.
ಮಾಮ ಬಿಟ್ಟು ಬರಕ್ ಬರಲ್ಲ.
ಮಾಮನ್ ಬಿಟ್ಟು ಬರಕ್ ಬರಲ್ಲ
ಅಮ್ಮ ಇನ್ನೊಂದು ಚಪ್ಪಲಿ ಎಲ್ಲ ನೀನವ,
ಮಮ್ಮಿ, ಅವ್ನು ಬರಲ್ಲ ಅಂತೆ Samrat.
ಚಪ್ಪಲಿ ಎಲ್ಲ ನೀನವ.
ಅದೇ ಗೋಡೆ ಕೊಡು.
ಗೋಳಿನಾ?
ಹ್ಮ್
ಗೋಳಿ ಎಲ್ಲೈತೆ ನೋಡಿ ನೋಡಿ, ಅವರು ಆಡ್ತಾನೆ ಗೋಳಿನೂ ಅದು ಕಾವಲಂಟ. ಹೋಲ್ ಚಪ್ಪಲಿ ಎಲ್ಲ ಇನ್ನೊಂದು ಅವೇ ಚಪ್ಪಲಿ ಥರ
ತಮ್ಮ ಬರ್ತೀಯಾ?
ಐದೆ.
ಹಾ, ಊರಿಗೆ ಬರ್ತೀಯಾ ತಮ್ಮ?
ಅದಲ್ಲ ಬೇರೆವು ಏನಿಲ್ಲವ.
ಊರ್ಗಂತೆ ಹೊತ್ತೇನಾ?
ಹೋಗೋಣ.
ಹೋಗಿ ಪಿ ಮನೆಗೆ ಬಿಡ್ತಾರಂತ ನೀನು ತೀಟೆ ಜಾಸ್ತಿ ಅಲ್ಲೇ ಸ್ಕೂಲ್ಗೆ ಹೋಗು.
ಅವನು ಗೋಲಿ ಆಡ್ತಾವ್ರಲ್ಲ, ಓಡತ್ತವನೆ.
ಹಾ, ಬರ್ತೀಯಾ ತಮ್ಮ?
ಓಕೆ ಬಾಯ್, ಬತ್ತಿ ಅಮ್ಮ, ಬಾ ಬಿಡ್ತೀನಿ, ಬತ್ತ ಓಡಿಸ್ಕೊಂಬರಿಯಾ?
ಹೋಗೋ ಕಾರಾಗು ಪಪ್ಪ ವಾಪಸ್ ಬಂತೆ ಅಮ್ಮನ ಅತ್ತೆ ನಾವು
ಹಾ
ನೋಡು.
ಓಕೆ.
ಹೋಗಿದ್ದಾಗ ನಿಮ್ಮ
ಏನ್ ಬೇಕು?
ಪಾಪ ಗೋಡೆ ಗೋಡೆ ಬೇಕು ಗೋಡೆ.
ಹಾ ಹಾ ಬಾ, ಇವ್ರ್ನ ಬಿಟ್ಬಿಟ್ಟು ಗೋಲಿ ತಗೊಂಬರೋಣ ಬಾ ನಾವು. ಓಕೆ,
ಕಾಸು ಕೊಡು.
ಫೋನ್ ಪೇ ಮಾಡ್ತೀನಿ ಬಾ. ಏನು ಪಪ್ಪ?
ಎಂತ?
ಏನ್ನ ಬೆಲ್ಟ್ ಹಾಕಬೇಕಾ ಪಪ್ಪ ನೀನು?
ಹ್ಮ್
ಹೆಂಗ್ ಪಪ್ಪ ಹಾಕೋಣದ್ ಬೆಲ್ಟು? ಹಾ ಪಪ್ಪ,
ಹ್ಮ್
ಹೆಂಗೆ ಪಪ್ಪ ಬೆಲ್ಟ್ ಹಾಕೋಣದು?
ಹೆಂಗೆ ಹಾಕಿಲ್ಲ?
ಹಾ
ಪಾಪ ಒನ್ ಟು ಹಚ್ತೀನಿ, ಹಾಕ್ಬೇಕು.
ಹಾಂ, ಏನು ಪಾಪ?
ಒನ್ ಟು ಹಚ್ತೀನಿ,
ಹಾಂ,
ಹಾಕ್ಬೇಕು.
ಹಾಕಿಲ್ಲ ಅಂದ್ರೆ
ಹಾಕಿಲ್ಲ ಅಂದ್ರೆ ಓದಾಕ್ತೀನಿ ನಿನ್ನ.
ಯಾರನ್ನ ನಾನು ನೋಡ್ದಾಕ್ತೀಯಾ? ಪ
ಒನ್ ಟೂ
ಹಾಕೊಂಡಿದ್ಯಲ್ಲ
ತ್ರೀ ಇದಾವೆ ಇದುದ
ಸೈಡ್ಗಂತ.
ಇದೆ.
ಇವಾಗ ಇವನು ಯಾರ ಬರ್ತಾವ ನೋಡು.
ವಾಕ್ಷಕತ ವಾಕ್ಷರತ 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 ಒನ್ ಇಷ್ಟನಾ?
ಏನು ಇಷ್ಟೇನಾ? ಹಾಂ, ಏನ ಇಷ್ಟೇನಾ
ನಾನು
ನೋಡು.
ಹೋಗುತ್ತಿಲ್ಲ ಅನ್ನ ಹೋಗು ಪಾಪ.
ಸಾಕಾ?
ಸಾಕು, ಇನ್ನ ಸಾಕು ಸಾಕು ಪಾಪ. ಎಷ್ಟು ಇನ್ನ ಸ್ವಲ್ಪ ನಾ ಫ್ರೆಂಡ್ ಬಂದಿದೆ, ಆಫ್ ಕಚ್ಚುತ್ತೆ ಅಲ್ಲೇ. ಇನ್ನ ಸ್ವಲ್ಪ. ಸಾಕು ಪಾಪ, ಪಾಪ ಸಾಕು.
ಓಕೆ.
ಆಫ್ ಮಾಡು.
ನಿಮ್ಮ ಫ್ರೆಂಡು
ಮುಂದೆ ಆಫ್ ಕಚ್ಚುತ್ತೆ.
ಹಾವಾ ಇಲ್ಲೇಂದಕ್ಕೆ ಬರುತ್ತೆ ಹಾವು?
ಹ್ಞೂ
ಹಾಂ,
ಏನು ಕಚ್ಚು ಕಚ್ಚುತ್ತೆ.
ಇಲ್ಲೇಂದಕ್ಕೆ ಬರುತ್ತೆ ಹಾವು?
ಏನಕ್ಕೆ ಬಂದು.
ಹ್ಞೂ, ಅಷ್ಟೇ ಗಾಯ್ಸ್. ಬನ್ನಿ, ನಮ್ಮ ಮಸ್ನ ನಮ್ಮ ಆಂಟಿನ ಬಿಟ್ಟು ಬಂದರೆ ಇವಾಗ ಹೋಗ್ಬೇಕು. ನಮ್ಮ Samrat ಗೆ ಗೋಲಿ ಏನೋ ಬೇಕಂತೆ, ಅದೊಂದು ತರಕ್ಕೆ ಹೋಗ್ಬೇಕು. ಹಾಂ, ನಮ್ಮ ಬಾಸ್ ಏನೋ ಇವಾಗ ತಂದವ್ರೆ, ಏನೋ ಫಿಲಿಪ್ಸ್ ಅಂತೆ ಬಲ್ಬ್ಗಳು ಇವಾಗ ತಂದ.